ರೈಟಾಗಿ ಲೆಫ್ಟಿಗೆ ಬಂದ ತಕ್ಷಣ ಲೆಫ್ಟ್ ಸೈಡ್ಗೂ ಸ್ವರ್ಗ ಗುರು, ಭಯಂಕರ ಸಖತ್ತಾಗಿದೆ, ಏನೂ ಇಲ್ಲ ಇದ್ರ ಮುಂದೆ. ಓಕೆ ಬೈಸ್, ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿಯ Preethu Gowdru. So last vlog ನೋಡಿರ್ತೀರಾ, Chikkamagaluru ಬಂದಿದ್ವಿ. ಸೊ ಬಂದು ಸ್ವಲ್ಪ ಹೊತ್ತು ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಹೋಮ್ ಸ್ಟೇಲಿ ಮಧ್ಯಾಹ್ನ ಊಟ ಹೇಳಿರಲಿಲ್ಲ, ಮಧ್ಯಾಹ್ನ ಆಚೆ ಮಾಡ್ಕೊಂಬರೋಣ ಅಂದ್ಬಿಟ್ಟು. ಬಟ್ ಇಲ್ಲಿ ಬಂದಮೇಲೆ ಬೇಗ ಬಂದ್ಬಿಟ್ವಿ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಝೊಮ್ಯಾಟೋದಲ್ಲಿ ಆರ್ಡ್ರ್ ಮಾಡಿದ್ರೆ ವರ್ಸ್ಟ್ ಫುಡ್ ಬಂದಿತ್ತು. ಬಾಗುರು ಬಾಗುರು ಬಾಗುರು. ಓಕೆ, ಸೊ ಇವಾಗ ನಾಲ್ಕು ಗಾಡಿನೂ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಗೋಯಿಂಗು. ತ್ರೀ ಸಿಕ್ಸ್ಟಿ ಸೆಟಪ್ ಆಗಿದೆ.
ಇದು ಕುದುರೆನಾ ಒಂಟೆನಾ?
ಇದು ಟೈಗರು, ಏನೆಲ್ಲ ಸೌಂಡ್ ಬರ್ತೈತೆ ಆಲ್ರೆಡಿ. ಸೊ ಬರ್ರಿ ಹೋಗುಮ್ಮ. ಏನು ರೀ ಅಯ್ಯೋ ವರ್ಸಿಸ್ ಧೂಳಾರ್ಸ್ಕೊಂಡೈತಾರ ತಗೆ Sharath. Okay boys, back back side ಯಾವುದೋ ರೂಟ್ ಇದೆ. ಸೊ ಆ ರೂಟಲ್ಲಿ ಪೀಕಿಗೆ ಹೋಗ್ತಾ ಇದ್ದೀವಿ. ರೂಟ್ ಮಾತ್ರ ರಿಯಲಿ ಸೆಕ್ಸಿ ಆಗಿದೆ ಗುರು. ಫುಲ್ ಫಾರೆಸ್ಟು, ಮಧ್ಯದಲ್ಲಿ ಸಿಮೆಂಟ್ ರೋಡು, ಅಕ್ಕಪಕ್ಕ full tea estate, coffee estate. ಸಖತ್ತಾಗಿದೆ ಜಾಗ ಮಾತ್ರ. ಹೋಗ್ತಾಯಿದ್ರೆ ಶಿಲ್ಪಾಕ್ ಅವ್ರ ಫ್ರೆಂಡ್ ಒಬ್ರನ್ನ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ನನಗೆ ಅದು ಮಜಾ ಬರುತ್ತಲ್ಲ, ಸಿಂಗಲ್ ಆಗಿ ಹಾಕ್ಕೊಂಡು ರೂಮ್ ರೂಮ್ ಅಂದ್ಕೊಂಡು ಮಸ್ತ್ ಮಜಾ ಮಾಡೋದು, ಆ ವೈಬ್ ಸಿಗ್ತಲ್ಲ. ಬರ್ಬೇಕಾದ್ರೆ ಶಿಲ್ಪಕ್ಕ ಗಾಡಿಗೆ ಅವ್ರನ್ನ ಹಾಕ್ಬಿಟ್ಟು ಸಿಂಗಲ್ ಆಗಿ ವೈಬ್ ಮಾಡ್ಬೇಕು ಬರ್ಬೇಕಾದ್ರೆ. ಓ ಹೂ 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 ಶಿಲ್ಪಾಕಾಜಿ ಬರುವ ಬರುವ. ಓ ಡೀಪ್ ಕಟ್ಟಿದೆ, ಕಾಯ್ತಾವ್ರಲ್ಲ ಇಲ್ಲೇ ನಮ್ಮವ್ರ ಪಾಪ. I think ಈ ರೋಡಲ್ಲಿ ನಾನು ಎಲ್ಲೋ ಬಂದಿದ್ದೀನಿ ಅನಿಸ್ತಿದಲ್ಲ. ಇಲ್ಲ ಬಿಡ್ರಿ, Chikkamagaluru ಅದು ಸಕಲೇಶ್ಪುರದ್ದು. ಓಕೆ, ಇರೋಕೆಲೆ ಲೇಕ್. ಓಕೆ ಬಾಯ್ಸ್, ಇಪ್ಪತ್ತೆಂಟು ಕಿಲೋಮೀಟರ್ ಆಲ್ಮೋಸ್ಟ್ ಒಂದು ಹದಿಮೂರು ಕಿಲೋಮೀಟರ್ ಕವರ್ ಮಾಡಿದ್ದೀನಿ. ಸೊ ಅದಾದಮೇಲೆ ರೈಟ್ ಸೈಡ್ ವ್ಯೂ ನೋಡ್ರಿ, ಏನು ಕ್ರೇಜಿ ಆಗಿದೆ ಹೋಗ್ತಾ ಹೋಗ್ತಾ. ಆ್ಯಂಡ್ ಪ್ಲಸ್ ಏಕ ಕರ್ವಿ ರೋಡ್ಸ್, ಆ ಒಳ್ಳೆ ಮಜಾ ಬರ್ತದೆ ಗಾಡಿ ಓಡ್ಸೋಕೆ ಮಾತ್ರ. ಸೊ ರೈಟ್ ಸೈಡಲ್ಲಿ ಇನ್ನೂ ಅಲ್ಟಿಮೇಟ್ ಆಗಿದೆ ವ್ಯೂ ಮಾತ್ರ. ಸೀರಿಯಸ್ಲಿ ಚಿಂದಿ. ನಮ್ಮ ಬೆಂಗಳೂರು ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಸುಮ್ಮನೆ ಹಿಂಗೆ ಒಂದು ಪಿಕಪ್ ಡ್ರೈವರ್ ಆಗಿಬಿಟ್ರು ಸರಿ, ಒಳ್ಳೆ ಮಜಾ ಎಂಜಾಯ್ ಮಾಡ್ಬೋದು. ಬರ್ರಿ ಮೇಲಕ್ಕೆ ಹೋಗೋಣ. ಬರೀ ಅವಾಗಿಂದ ಇವ್ರದ್ದೇ ಅರ್ಧ ಕಾಟ ಗುರು, ಏಕ ಮೇಲೆ ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಹಾಕೊಂಡು ರುಬ್ತಾ ಇದ್ದಾರೆ ರೋಡಲ್ಲಿ ಫುಲ್ಲು.
ರೈಟ್ ಆಗಿ ಲೆಫ್ಟಿಗೆ ಬಂದ ತಕ್ಷಣ ಲೆಫ್ಟ್ ಸೈಡ್ಗೂ ಸ್ವರ್ಗ ಗುರು, ಭಯಂಕರ ಸಖತ್ತಾಗಿದೆ, ಏನೂ ಇಲ್ಲ ಇದ್ರ ಮುಂದೆ. ಬರ್ರಿ ಪೀಕ್ ಹೋಗೋಣ ಮುಳ್ಳಯ್ಯನಗಿರಿಗೆ. ಸೊ ಇನ್ನೂ ಹೇಗಿರುತ್ತೆ ಏನೋ ನೋಡೋಣ. ಪ್ಲಸ್ ಈ ರೋಡ್ಸ್ ಮಾತ್ರ ಚಿಂದಿ ಆಗಿದೆ ಸೀರಿಯಸ್ಲಿ, ಒಳ್ಳೆ ಕರ್ವಿ ರೋಡ್ಸ್. ಇದೊಂದೇ ಇವಾಗ ಸ್ಟ್ರೈಟ್ ಸ್ಟ್ರೆಚ್ ಸಿಕ್ಕಿರೋದು, ಇಷ್ಟೊತ್ತಿಗೆ ತನಕ ಫುಲ್ಲು ಕರ್ವಿ ರೋಡ್ಸು. ಅಲ್ಲಿ ಅರ್ಧ ಈ ಪಿಕಪ್ ಅವ್ರದ್ದೇ ಕಾಟ, ಕರ್ಕೊಂಡು ಹೋಗ್ತೀವಿ ಅಂತೇಳಿ ಅವ್ರನ್ನ ಹಾಕೊಂಡು ಎರ್ರ ಬೇರೆ ಸೋಮ್ ಬರ್ತಾ ಇರ್ತಾನೆ. ಅವ್ನ ಪಾಡ್ಗೆ ಅವ್ನು ಲೆಫ್ಟಲ್ಲಿ ಹೋಗೋದು ಬಿಟ್ಬಿಟ್ಟು ರೈಟಿಗೆ ಬರ್ತಾನೆ, ಅದು ಹೆವಿ ಉರಿಯುತ್ತೆ ನನಗಂತೂ. ಬರ್ರಿ ಅಣ್ಣ ಓಮೆ. ಓಕೆ ಬಾಯ್ಸ್, ಓಕೆ ಇನ್ನೂ ಸ್ಟೋರೇಜ್ ಇದೆ. ಆ್ಯಕ್ಚುಲಿ ನಾವು ಇಲ್ಲಿಗೆ ಬರಬೇಕಾಗಿತ್ತು ಮುಳ್ಳಯ್ಯನಗಿರಿ, ಇದ್ರ ಬದಲಾಗಿ ಬಾಬಾ ಬುಡನ್ಗಿರಿಗೆ ಹೋಗ್ಬಿಟ್ಟಿದ್ವಿ ಮಿಸ್ ಆಗೆ. ಬಟ್ ಅಲ್ಲೂ ವ್ಯೂ ನೋಡಿಕೊಂಡು ಇಲ್ಲೂ ವ್ಯೂ ನೋಡ್ಕೊಂಡು ಬರ್ತಾಯಿದ್ವಿ, ಕ್ರೇಜಿ ಇದೆ. ಆ್ಯಕ್ಚುಲಿ ಮುಳ್ಳಯ್ಯನಗಿರಿಗೆ ಹೋಗ್ಬೇಕಂದ್ರೆ ಅಲ್ಲಿ ಮೇಲಕ್ಕೆ ಹೋಗ್ಬೇಕಂತೆ, ನಾವು ಹತ್ತೋ ಸೀನೆಲ್ಲ ಇಲ್ಲ. ಬಟ್ ನಾನು ಎಷ್ಟು ಮಜಾ ಮಾಡಿದ್ದೀನಿ ಇವತ್ತಂದರೆ ಫುಲ್ ಕಾರ್ನರಿಂಗು. ಬರ್ರಿ ಹೋಗ್ತಾ ಹೇಳ್ತೀನಿ, ಮಸ್ತಾಗಿದೆ. ಸನ್ಸೆಟ್ ಕತ್ಲಾದರೆ ಸುಮ್ಮನೆ ಇನ್ನೂ ತಲೆನೋವು. ಹೊರಡುವ, ಫ್ಯೂಯಲ್ ಬೇರೆ ಇಲ್ಲ. ಸೊ ಫಸ್ಟಿಗೆ ಹೋಗಿದ ತಕ್ಷಣ ಸಿಟಿಗೆ ಹೋಗ್ಬಿಟ್ಟು ಫ್ಯೂಯಲ್ ಹಾಕ್ಸ್ಕೊಂಡು ಬಂದ್ಬಿಡ್ಬೇಕು ಬೆಳಗ್ಗೆ ಹೊರಡೋಕ್ಕೆ. ಬಟ್ ಒಂದು ಸೀರಿಯಸ್ಸಾಗಿ ಹೇಳ್ತೀನಿ, ತುಂಬ ಸಖತ್ತಾಗೈತೆ, ಸಖತ್ ಮಜಾ ಮಾಡಿದೆ ಗುರು. ಕಾರ್ನರಿಂಗ್ ರೋಡ್ಸು, ಫುಲ್ಲು ಲೀನಿಂಗು, ಗಾಡಿಗಳನ್ನ ಮಲಗಿಸ್ಕೊಂಡು ಎತ್ತಾಡ್ಕೊಂಡು ಯಾವ್ಯಾವ ಪಾರ್ಟ್ಲು ಸೀರಿಯಸ್ಲಿ ಗೊತ್ತಿಲ್ಲ, ಸಿಕ್ಪಾಕಿದ ಹಳ್ಳ ಹಂಸು ಎಲ್ಲ ಎಗ್ರಸಾಡ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಈ ಥರನೂ ಗಾಡಿ ಓಡಿಸ್ಬೋದಾ ಅನ್ಬೇಕು, ಆ ರೇಂಜ್ ಗಾಡಿ ಓಡಿಸಿದ್ದೀನಿ. ಸಖತ್ತಾಗಿ ಕಾಣ್ತಿದೆ. ಸನ್ಸೆಟ್ ಟೈಮಿಗೆ ಬಂದು ಟೈಮ್ ಲ್ಯಾಪ್ಸ್ ಸಿಗಬೇಕು ಅಂದ್ಕೊಂಡೆ, ನೋಡ್ತೀನಿ ನಮ್ಮವ್ರು ಡ್ರೋನ್ ಬೇರೆ ತಂದಿರೋ, ಡ್ರೋನೇನು ಆರಿಸಿದ್ರೆ ಚಿನ್. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಬ್ಯೂಟಿಫುಲ್ ಗುರು, ಸಖತ್ತಾಗಿದೆ. ಎಲ್ಲೋ ಒಂದ್ಸಲಿ ಕೇಳಿದೆ, ಯಾವ ಲದಾಖು ಅಲ್ಲ, ಬರ್ರಿ ನಮ್ಮ ವೆಸ್ಟರ್ನ್ ಘಾಟ್ಸ್ಗೆ, ನೋಡ್ರಿ ನಮ್ಮ ಮುಳ್ಳಯ್ಯನಗಿರಿನ ಅಂತ. ಸೀರಿಯಸ್ಲಿ ಹೇಳ್ತೀನಿ, ನಮ್ಮ ಮುಳ್ಳಯ್ಯನಗಿರಿ ಮಸ್ತಾಗಿದೆ, ನಮ್ಮ ವೆಸ್ಟರ್ನ್ ಘಾಟ್ಸೇ ಸೂಪರು, ಏನಿಲ್ಲ ಗುರು ಇದ್ರ ಮುಂದೆ. ಆ ಸನ್ಸೆಟ್ ಒಂದು ಮಿಸ್ ಮಾಡ್ಕೊಂಬಿಟ್ಟೆ, it's okay. ಸನ್ಸೆಟ್ನ ಅಂದರೆ ನಾನು ಇನ್ನೊಂದು ಥರ ಎಂಜಾಯ್ ಮಾಡಿದ್ದೀನಿ. ಸನ್ಸೆಟ್ ಎಲ್ಲ ನಿಂತ್ಕೊಂಡು ನೋಡ್ತಾರೆ, ನಾನು ಸನ್ಸೆಟ್ ಜೊತೆ ಚೇಸ್ ಮಾಡ್ಕೊಂಡು ಎಂಜಾಯ್ ಮಾಡಿದ್ದೀನಿ. ಸೀರಿಯಸ್ಲಿ ಮಸ್ತಾಗಿತ್ತು. ಆ್ಯಕ್ಚುಲಿ ಕೆಳಗೆ ಅವ್ರು ನಮ್ಮವರೆಲ್ಲ ಹೋದಾಗ ಯು ನಮ್ಮವರೆಲ್ಲ ಆಲ್ರೆಡಿ ಸಿಕ್ಕಿದ್ರು ಕೆಳಗೆ, ಅವ್ರ ಜನ ಯೂಟರ್ನ್ ಎತ್ಕೊಂಡ್ಬಿಟ್ಟಿದ್ರೆ ವ್ಯೂ ಮಿಸ್ ಆಗ್ಬಿಡೋದು ಮೇಲ್ಗಡೆ ಹೋಗೋದು. ಮೇಲೋಗಿ ವ್ಯೂ ನೋಡಿದ್ವಲ್ಲ, ಇನ್ನೂ ಅಲ್ಟಿಮೇಟ್ ಆಗಿದೆ ಗುರು, ಕ್ರೇಜಿ. ಒಂದ್ಸಲಿ ಮಳೆಗಾಲದಲ್ಲಿ ಇದಕ್ಕೆ ಅಂತಲೇ ಬರಬೇಕು, ಮುಳ್ಳಯ್ಯನಗಿರಿ ನೋಡೋಕ್ಕಂತಾನೆ ಮಳೆಗಾಲದಲ್ಲಿ ಬರುವ ಮತ್ತೊಂದ್ಸಲಿ ಮಳೆಗಾಲದಲ್ಲಿ.
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಪೆಟ್ರೋಲ್ ಹಾಕ್ಸ್ಕೊಂಬರುವ. ನೆಕ್ಸ್ಟ್ ಟೈಮ್ ಪೆಟ್ರೋಲ್ ಇಲ್ಲದೆ ಬರಬಾರ್ದು. ಹಾಂ, ಏನಿದು ಲೈಟೇ ಬರ್ತಲ್ಲ ಅಂದ್ಕೊಂಡು ಲೈಟ್ ಆಫ್ ಮಾಡಿಬಿಟ್ಟಿದೆ. ಹ್ಞೂ ಗುರು, ನಿನ್ನೆ ಬೇರೆ ಕರೆಕ್ಟಾಗಿತ್ತು. ಇವತ್ತು ಗಾಡಿ ಎತ್ಕೊಬರೋಣ ಅಂದ್ಕೊಂಡು ಪ್ಲ್ಯಾನ್ ಹಾಕಿರೋ ಟೈಮಲ್ಲಿ ನಿನ್ನೆ ರಿಲೇ ಬೇರೆ ಸುಟ್ಟೋಗಿತ್ತು. ರಿಲೇ ಅಂತೀನಿ, ಫ್ಯೂಸು. They ಸದ್ಯ ದೇವರು ನೆನ್ನೆನೇ ಸುಟ್ಟಾಕ್ಸೋಣ ಅದನ್ನು. ಇವತ್ತು ಇಂತೆಲ್ಲ ಜಾಗದಲ್ಲಿ ಸುಟ್ಟಾಕ್ತಾರೆ, ನಾವು ಪ್ರಾಣಗೂ ನಮ್ಮ ಮನೆಗೆ ಹೋಗೋಕ್ಕಾಗ್ತಿರಲಿಲ್ಲ ಗುರು. ಏನು ಫೋನ್ ಟಾರ್ಚ್ ಇಟ್ಕೊಂಡು ಹೋಗ್ಬೇಕಿತ್ತು ಮನೆಗೆ ಹೋಗ್ಬೇಕಂದ್ರೆ ಈ ಕತ್ಲೆಯಲ್ಲಿ. ಇನ್ನೊಂದು ಸ್ವಲ್ಪ ಇನ್ನೊಂದು ಹತ್ತು ಹದಿನೈದು ನಿಮಿಷ ಆದರೆ ಫುಲ್ ಡಾರ್ಕ್ ಆಗೋಗುತ್ತೆ. ನಮ್ಮ ಹೋಮ್ ಸ್ಟೇ ಇನ್ನೂ ಹತ್ತು ಹದಿನೈದು ಕಿಲೋಮೀಟ್ರ್ ದೂರ ಇದೆ. ಈಗ ನೋಡ್ರಿ, ನನ್ನ ಫಾಗ್ ಲ್ಯಾಂಪ್ ಹಾಕೋದು ಫುಲ್ ಬೆಳಕು, ಅದಿಲ್ಲ ಅಂದರೆ ಸೀನೇ ಬೇರೆ ಆಗ್ಬಿಡುತ್ತೆ ಲೆವೆಲ್. ಬರ್ರಿ ಹೋಗುವ. ಓಕೆ ಬಾಯ್ಸ್, ಹೋಮ್ ಸ್ಟೇಗೆ ಬಂದು ಮತ್ತೆ ಗಾಡೀಲಿ ಫ್ಯೂಲ್ ಇಲ್ವಲ್ಲ, ಸೊ ಬೆಳಿಗ್ಗೆ ಹೋಗೋ ಪ್ಲ್ಯಾನ್ಗೆ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಈಗ ಕರೆಕ್ಟಾಗಿ ಇಲ್ಲೇ ಸಿಟಿ ಒಳಗೆ ಬಂದಿದ್ದೀವಿ. ಸಿಟಿ ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ. ಸೊ ಇಲ್ಲಿ ಫ್ಯೂಯಲ್ ಸ್ಟೇಷನ್ ಇದೆ, ಭಾರತ್ ಪೆಟ್ರೋಲಿಯಮ್ಮು. ಸೊ ಬೆಳಗ್ಗೆನೂ ಅಲ್ಲೇ ಹಾಕ್ಸಿದ್ದೀನಿ, ಈಗ ಸಾಯಂಕಾಲನೂ ಭಾರತಲ್ಲೇ ಹಾಕ್ಸಿದ್ದೀನಿ. ನೋಡೋಣ, ನನಗೆ ಗೊತ್ತಿರಂಗಂತೂ ಮೈಲೇಜು ಹೊಗೆ ಹಾಕೊಂಬಿಟ್ಟಿದೆ. ಮೈಲೇಜ್ ಬಂದಿತ್ತು. ಎಲ್ಲಿ ಗುರು ಯೂಟರ್ನೇ ಇಲ್ವಾ? ಹಿಂಗಂದರೆ ಒನ್ ವೇಲೆ ಹೋಗ್ಬಿಡ್ತಾಯಿದೆ. ಎಷ್ಟು ಶುರು ಆಯ್ತಪ್ಪ ಯೂಟರ್ನ್ ಇಲ್ಲಿ? ಇನ್ನು ಯೂಟರ್ನೇ ಇಲ್ಲ ಗುರು, ಸುಮ್ಮನೆ ಲೆಫ್ಟ್ಗೆ ಜೋಶಲ್ಲಿ ಬಂದುಬಿಟ್ಟೆ. ಅಣ್ಣ ಟಿ ವಿ ಎಸ್ ವಿಕ್ಟರ್ಗೆ ಈ ರೇಂಜ್ ಫ್ಲ್ಯಾಶ್ ಹಾಕೊಂಡು ನಾನು ಡಾಮಿನಾರ್ಗೆ ಇನ್ನು ಯಾವ ರೇಂಜ್ಗೆ ಹಾಕ್ಬೇಕು ಗುರು ಫಿಕ್ಸು? ಏ ಎಲ್ಲಿ ಫ್ರೀಯಾಗಿ ಗೊತ್ತಾನೆ, ಎಲ್ಲಿ ಹಾಕ್ಸ್ಕೊಳ್ಳೋಣ. ಫುಲ್ ಟ್ಯಾಂಕ್ ಮಾಡೋಣ.
ಝೀರೋ ಪೆಟ್ರೋಲು
ಹ್ಞೂ ಹಾಕೋಣ.
ಬಾರಲೋ.
ನೂರ ಮೂರ ಇಲ್ಲಿ, ನೂರ ಮೂರು ರೂಪಾಯಿ ಹಾಕ್ರಿ ಹೋಗ್ಲಿ, ಏನು ಮಾಡೋಕ್ಕಲ್ಲ. ತುಂಬು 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 ತುಂಬಮ್ಮ, ತುಂಬ ತುಂಬ ಚೆನ್ನಾಗಿ ಕುಡಿ. ನಿನಗೆ ಮಾತ್ರ ಬರ ಬರಲ್ಲ, ಚೆನ್ನಾಗಿ ಕುಡಿ.
ಬ್ರೋ, ಅಡಿಷ್ನಲ್ ಕೂರ್ಸ್ಕೊಂಡಿರೋದಾ?
ಹಾಂ ಹಾಕೋಣ ಏನು ಸ್ವಲ್ಪ ಹಾಕೋಣ ಹಾಕೋಣ. ಕ್ಯಾಶು ಒಂದು ನಿಮಿಷ ರೀ, ಟಾಪಪ್ ಮಾಡಿರಿ. ಹ್ಞೂ ಹೌದಾ, ಐದು ಮಾಡಿರಿ ಹೋಗ್ಲಿ. ಹಾಂ ಬಿಡಿ ಹೋಗ್ಲಿ, ಸಾಕು ಬಿಡಿ ಸಾಕು ಬಿಡಿ.
ಸಾಕಾ?
ಬಿಲ್ ಕೊಟ್ಬೋಣ ಹಂಗೆ.
ಇಲ್ಲ.
ಹಾಂ
ಅದಕ್ಕೆ ಆಡಮ್ ನೀವು ಬಿಲ್ ತೆಗಿ.
ಸಾವಿರದ ಅರವತ್ತು.
Mobile number
ಹಾಂ.
ಬೆಂಗಳೂರು ಹಬ್ಬ ನಿಮ್ಮದು?
ಹಾಂ, Bengaluru.
Four hundred two hundred?
Four hundred. Okay, full tank ಆಯಿತು. ಮೈಲೇಜ್ ಚೆಕ್ ಮಾಡುವ. ಅಲ್ಲೇ ಓಪನ್ ಆಗಿ ಗೊತ್ತಾಗ್ತಿದೆ. ಹತ್ತು ಲೀಟ್ರು ಮುನ್ನೂರ ಡಿವೈಡ್ ಬೈ ಹತ್ತು ಮೂವತ್ತು ಆರಾಮಾಗಿ ಕೊಟ್ಟೈತೆ. ಹತ್ತು ಪಾಯಿಂಟ್ ಟು ಏಯ್ಟ್ ಇದೆ. ಮುನ್ನೂರ ಎರಡು ಪಾಯಿಂಟ್ ಏಳು ಡಿವೈಡೆಡ್ ಬೈ.
ಫೇಮಸ್ ಬೇಕ್ರಿ
ಫೇಮಸ್ ಬೇಕ್ರಿ ಯಾವುದು ಗೊತ್ತಿಲ್ಲ, ಇಲ್ಲಿ ಸರ್ಕಲಲ್ಲಿ ನೋಡೋಣ.
ಕೇಳಬೇಕಾಗಿತ್ತು, ಚೆನ್ನಾಗಿರೋ ಬೇಕ್ರಿ ಎಲ್ಲಿದೆ?
ಇರಿ ಎಲ್ಲ ಕೇಳೋಣ ಇಲ್ಲಾಂದ್ರೆ. Divided by ten point two eight ಆರಾಮಾಗಿ ತರ್ಟಿ ಮೈಲೇಜ್ ಕೊಟ್ಟೈತೆ ಹೈವೇಲಿ. ಸೊ ಅಲ್ಲಿ ನಾನು ಸ್ವಲ್ಪ ಇದು ಮಾಡಿದ್ವಲ್ಲ ಸ್ಪೀಡ್, ಸೊ ಅಲ್ಲಿ ಹೊಗೆ ಹಾಕೊಂಬಿಟ್ಟಿದೆ ಮಿಕ್ಕಿದ ಮೈಲೇಜು. ಪರವಾಗಿಲ್ಲ, ಜೀರೋ ಮಾಡುವ ಟ್ರಿಪ್ ಟು ಮೀಟರ್ನ. ಬ್ರೋ ಇಲ್ಲಿ ಬೇಕ್ರಿ ಎಲ್ಲಿ ಚೆನ್ನಾಗಿದೆ ಬರ್ತಡೇ ಕೇಕೆ?
ಬ್ಯಾಕಲ್ಲಿ ಇದೆಯಲ್ಲ, ಅಲ್ಲಿಗೆ ಬೇಡ, ಕೇಕ್ ಕಾರ್ನರಿಗೆ ಕಳಿಸ್ತಾನ.
ಎಲ್ಲಿಗೆ?
ಟೌನಿಗೆ ಹೋಗ್ಬೇಕು, ಇಲ್ಲೇ ಬೇಕಂದ್ರೆ ಇಲ್ಲಿ ಬೇಕ್ರಿ.
ಇಲ್ಲೇ ಅಂತೇನಿಲ್ಲ, ಎಷ್ಟು ದೂರ ಆಗುತ್ತೆ ಕೇಕ್ ಕಾರ್ನರು?
ಇಲ್ಲ, ಅರ್ಧ ಕಿಲೋಮೀಟರ್. ಮುಕ್ಕಾಲು ಕಿಲೋಮೀಟರ್ ಆಯ್ತು.
ಆರಾಮಾಗಿ ಹೋಗ್ತೀನಿ.
ಸ್ಟ್ರೈಟಾ, ಸ್ಟ್ರೈಟ್ ರೋಡಾ?
ಹಾಂ, ಸ್ಟ್ರೈಟ್ ರೋಡ್ ಅಕ್ಕ, ನೆಕ್ಸ್ಟ್ ಸಿಗ್ನಲ್ ಹತ್ರ ಲೆಫ್ಟು, ಅಲ್ಲಿಂದ ಸೆಕೆಂಡ್ ರೈಟು.
ಹಾಂ,
ಬಸವನಹಳ್ಳಿ ಮೇನ್ ರೋಡ್ ಅಂತ ಹಾಕಲಿ, ಗೊತ್ತಾಗುತ್ತೆ.
ಚೆನ್ನಾಗಿರುತ್ತೆ ಅಲ್ಲಿ. ಹಾಂ,
ಬಸವನಹಳ್ಳಿ ಮೇನ್ ರೋಡ್.
ಕೇಕ್
ವಿಜಯಪುರ ಮೇನ್ ರೋಡಿಂದ ಹೋದ್ರೆ ಸ್ಟ್ರೈಟ್ ರೋಡ್. ಹಾಂ, ಅವ್ರಿಗೆ ಗೊತ್ತಿಲ್ಲ.
ಇದೆಯಲ್ಲ
ಹಾಂ, ಕೇಕ್ ಕಾರ್ನರ್ ಇದೆ. ಬಿಳಿ ಫೋನ್ ಎತ್ತಿದ್ವಲ್ಲ, ತಡಿ, ನನಗೆ ಫೋನ್ ಮಾಡಿದ್ದೆ, ವಿಜಿಗೆ ವಿಜಯನಿಗೆ ಫೋನ್ ಮಾಡಿದ್ದೆ ಅಂತ ಹೇಳಿ. ಎಲ್ಲ
ಟೂ ಪಾಯಿಂಟ್ ಟೂ ಕಿಲೋಮೀಟರ್ಸ್.
ಕರಿ, ಅವನೇ ಫೋನ್ ಮಾಡು. ಕರಿಯ, ಎಲ್ಲಿದೆ ಕರಿಯ?
ಓಕೆ ಬರ್ರಿ. ಆ್ಯಕ್ಚುಲಿ ಮ್ಯಾಟ್ರ್ ಎಂತ ಅಂದರೆ ಶಿಲ್ಪ ಹಾಕೋದು ಬರ್ತಡೆ. ಸೊ ಅದ್ರ ಪ್ರಯುಕ್ತವಾಗೇ ಈಗ ride ಬಂದಿರೋದು. ಸೊ ಅವರು ಗೊತ್ತಿಲ್ದಂಗೆ ಕೇಕ್ ತರೋಣ ಅಂತ ಆಚೆ ಬಂದಿರೋದು, ಪೆಟ್ರೋಲ್ ಹಾಕ್ಸೋಕೆ ಬಂದಿದ್ದೀವಿ ಅಂತ. ಇಡಾನಾಗೆ ಸ್ವಲ್ಪ ಸರ್ಪ್ರೈಸಾಗೆ ಬರ್ತಡೇ ವಿಶ್ ಮಾಡೋಣ ಅಂತೇಳಿ, ಸ್ವಲ್ಪ ಸ್ಪೆಷಲ್ಲು ಹಾಗಾಗಿ. ಯಾಕಂದರೆ ನಮ್ಮ ಜೊತೆ ಇರೋರು ಯಾವಾಗಲೂ ನಮಗೆ ಸ್ಪೆಷಲ್ಲು, ಅವ್ರ ಬರ್ತಡೇನು ಸ್ಪೆಷಲ್ಲಾಗಿ ಆಚರಣೆ ಮಾಡ್ಬೇಕನ್ನೋದು ನಮ್ಮ ಆಸೆ. ಸೊ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ವಿಶ್ ಮಾಡೋಣ. ನಾಳೆ ಅವ್ರ ಬರ್ತಡೇ ಇರುತ್ತೆ ಆ್ಯಕ್ಚುಲಿ. ಬರ್ರಿ ಹೋಗುವ.
ಮೆಲ್ಲಕ್ಕೆ ಮೆಲ್ಲಕ್ಕೆ ಕೊಡ್ರಿ ಸಾಕು.
ತಗೊಳ್ಳೋದು.
ಒಂದು ತೊಗೋಣ ಸಾ, ಒಂದು ಜಾಸ್ತಿನೇ, ಯಾಕಂದರೆ ಯಾರು ತಿನ್ನಲ್ಲ ಕೇಕ್, ನಂಗೆ ಚೆನ್ನಾಗಿ ಗೊತ್ತು. ನೋಡೋಣ ಬರ್ರಿ ಯಾವುದಿದೆ, ಯಾರ್ದಿದೆ ಆ್ಯಕ್ಟಿವಾ? ಹ್ಞೂ ಸೊ ಕೇಕ್ ತೊಗೊಂಡಿದ್ದಾಯ್ತು, ಬಂದ್ಬಿಟ್ರೆ ಆಚೆ ಬಿಡ್ಬಿಡಿ, ಎಳಿತೀನಿ ಬಿಡ್ರಿ, ಅದಕ್ಕೇನಿಲ್ಲ. ಸೊ ಶಿಲ್ಪಕ್ಕನ ಇನ್ಸ್ಟಾ ಐಡಿನ ಹಾಕ್ಸಿದಾಯ್ತು ಅದರಲ್ಲಿ, Shilpa Tomboy Shilu six fifty Interceptor ಅಂತೇಳಿ. ಸೊ ಬರ್ರಿ ನೈಟ್ ಸರ್ಪ್ರೈಸ್ ಕೊಡುವ. ಓಕೆ, ಕೇಕ್ ತಂದು ಇಲ್ಲಿ ಕಬೋರ್ಡಲ್ಲಿ ಮಡಗಿದಾಯಿತು. ಸೊ ಶಾರ್ಪ್ ವೆಲ್ಲಿಗೆ ಸರ್ಪ್ರೈಸ್ ಕೊಡುವ ಟೈಮ್ ಬಂದು ಈಗ ಇನ್ನೂ ಎಂಟು ಗಂಟೆ.